ಏನ್ 24ರದ್ದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲಲ್ಲ.
ಎಲ್ಲರೂ ಜವಾಬ್ದಾರಿ.
ಅಷ್ಟೇ. ಅದು ಏನ್
ನಿರಂತರ ನಿರಂತರ.
24, 25 ಅಂತಿಲ್ಲ.
ಶುರು ಮತ್ತು ಮುಂದೇನು ಹಂಗೆ ಒಂದು ಸ್ವರೂಪರ.
ಹಂಗ.
ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಅವತ್ತೊಂದು ದಿವಸ ಅಷ್ಟೇ ಇದನ್ನು.
ಏ ನೋ ನೋ ನೋ, ಬಿಡ್ರಿ ಅಷ್ಟೇ. ಅದು ಸಮಯ ಕೊಟ್ರಂದ್ರೆ ಅದನ್ನ ನೋಡ್ಕೊಂಡು ಎಲ್ಲಿ ಐತಿ ನಿರ್ಣಯ ಮಾಡ್ರಿ. ಎಲ್ಲರೂ ಕೂಡಿ ಒಂದ್ ಮಾಡಿ ಒಂದ್ ಪ್ರೆಸ್ ಎಲ್ಲಿಂದನೇ ಮಾಡಿ.
ನಾವು ಮಾಡಮ್ ಬಿಡ್ರಿ, ಎಲ್ಲರೂ ಕೂಡ ಮಾಡೋಣ.
ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿನ ಹೆಂಗ್ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ, ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗ್ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡ್, ಇದ್ರ ಹತ್ರ ಬೋರ್ವೆಲ್ ನೀರೆಲ್ಲ.
ನೀರು ಹಚ್ಚಗಾಗ್ತದೆ. ಈ ನೀರೆಲ್ಲ ಅದಕ್ಕೆ ಹೋಗಿ ಹಚ್ಚಗಾಗ್ತದೆ. ಡ್ಯಾಮಿನ ನೀರ ಕಲುಷಿತ ಆಯ್ತು. ಡ್ಯಾಮಿನ ನೀರ ಕಲುಷಿತ ಆಯ್ತು. ಆಕ್ಚುಲಿ ಆ ನೀರು ಡ್ರಿಂಕಿಂಗ್ ವಾಟರ್ಗೆ.
2 ವರ್ಷದಿಂದ ಗ್ರೀನರಿ ಬಂದ್ರೆ ಚೆನ್ನಾಗಿತ್ತು. ಮೊನ್ನೆನೇ ಬಂದೈತಿ.
ಮೊನ್ನೆ.
ಮೊನ್ನೆ ರೀಸೆಂಟ್.
ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂಥದ್ದು ಇದು ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದ್ರು ಮಾಡ್ಲಿ. ನಾವು ಅದು ಪರಿಸರದ ಮೇಲೆ ಪರಿಣಾಮ ಆಗುವಂಥದ್ದು ಮೊದಲು ಹೋಗ್ಬಿಡ್ಲಿ.
24ಕ್ಕೆ ಮೆರವಣಿಗೆ ತಾಲೂಕು ಕ್ರೀಡಾಂಗಣ.
ಎಲ್ಲಿ ಮಾಡ್ತಾರೆ? ಅಲ್ಲಿ ಬಿಸಿಲು ಇರ್ತೈತೇನಲ್ಲ ಸ್ವಲ್ಪ. ಇದ್ರಾಗ ಮಾಡ್ಬೋದಾ?
ಶಾಸಕರ ಮಾದರಿ ಸ್ಕೂಲ್ ಅಲ್ಲಿ ಸೇರಿ ಅಲ್ಲಿಂದ.
ಕನಕಾಪುರದವ್ರು ತಾಂಡದವ್ರು ಬಂದಿದ್ರು. ಕನಕಾಪುರ ತಾಂಡದ ಮಂದಿ 9 ಹುಡುಗರಿಗೆ ಅಸ್ಮ ಐತಿ, 15 ಹುಡುಗರಿಗೆ ದೊಡ್ಡವ್ರಿಗೆ ಅಸ್ಮ ಆಗೈತಿ, 20 ಮಂದಿಗೆ ಊರಾಗ ಅರ್ಧ ಊರ್ ಮಂದಿಗೆ TB ಆಗೈತಿ. ಆಮೇಲೆ ಊರಾಗ ಕುಡಿಯಾಕ ನೀರಿಗೆಲ್ಲ ಅಷ್ಟು ಆಯಿಲ್ ಕಂಟೆಂಟ್ ಬರ್ತೈತೆ ಅಂತ.
ನಮ್ಮ ರಾಜ್ಯದಲ್ಲಿ ಮೊದಲನೇ ಜಿಲ್ಲೆ ಟಿಬಿಯಲ್ಲಿ ಅತ್ಯಂತ ಹೆಚ್ಚಿಗೆ ಇರ್ತಕ್ಕಂಥ ಜಿಲ್ಲೆ ಅಂದರೆ ಕೊಪ್ಪಳ ಜಿಲ್ಲೆ.
ಮತ್ತೆ ಎದಕ್ ಬರ್ತೈತಿ TB?
Because of
ಕಾಲ್ ಬಾವು, ಕೈ ಬಾವು, ಹೊಟ್ಟೆ ಬಾವು.
ಇದನ್ನ ಹಿಂದೆ ಯಾರಿಂದ ತಪ್ಪಾಯ್ತು ಒಪ್ಪಾಯ್ತು, ಯಾರು ಯಾರ ಬಗ್ಗೆ ಏನು ಮಾತಾಡ್ತಕ್ಕದ್ದಲ್ಲ, ಏನು ಮಾಡ್ಬೇಡ್ರಿ. First is we have to come out of it ಅಷ್ಟೇ. ನಾವ್ ಇದರಿಂದ ಹೊರಗೆ ಬರ್ಬೇಕು. ಇದ್ರದ್ದು ಎಲ್ಲರೂ ಯಾರ ನೇತೃತ್ವ ಅಂತಿಲ್ಲ, ಅಜ್ಜರ ನೇತೃತ್ವನೋ ಇನ್ನೊಬ್ಬರ ನೇತೃತ್ವನೋ, ಎಲ್ಲರೂ ಒಬ್ಬ ಶಾಸಕನಿಂದ ಹಿಡ್ಕೊಂಡು ಒಬ್ಬ ಸಾಮಾನ್ಯನವರೆಗೂ ಇದನ್ನ ಜವಾಬ್ದಾರಿ ಐತಿ. ಮತ್ತ ನಾವ್ ಇದಕ್ಕೆ ಏನ್ರ ಎಲ್ಲರೂ ಸಪೋರ್ಟ್ ಮಾಡಿದ್ವಿ ಅಂದ್ರ ಒಳಗ ಹೊರಗ ಇದ್ರು ನಾವು ಪಾಪದ ಕೆಲಸ ಮಾಡಕತ್ತೀವಿ ಅಷ್ಟೇ. ಇದಕ್ಕಿಂತ ದೊಡ್ಡದ್ ನಾ ಹೇಳಾರೆ. ಆಮೇಲೆ ಇದನ್ನ ಯಾರು ಮಾಡ್ಬೇಡ್ರಿ, ಮಾಡ್ತಕ್ಕದ್ದು ಅಲ್ಲ. ನೀವ್ ಯಾರೇನ್ ಮಾಡಿದ್ರು ಮತ್ ನಾನಂತ್ರು ಅಲ್ಲಿ ಬಿಡಂಗಿಲ್ಲ. ನಾನಂತ್ರು ಆಮೇಲೆ ಬಹಳ ಕಷ್ಟ ನಿಮಗೆ. ನಿಮ್ ಊರಿನ ಸಂಸ್ಕೃತಿ ಸಂಸ್ಕಾರ ಎಲ್ಲ ಹಾಳಾಗಿ ಹೋಗ್ತಾವ ನೋಡಿ, ಏನು ಉಳಿಯಂಗಿಲ್ಲ ನಿಮ್ ಊರಾಗ. ಕೊಪ್ಪಳ ಏನೀಗ ನಿಮಗ್ ಬಂದೈತಿ, ಇದು ಪೂರ್ಣ ಸರ್ವನಾಶ ಆಗಿ ಹೋಗುತ್ತೆ. ನೀವು you have to wait and watch. ನಿಮ್ ಕಣ್ಣೆದುರಿಗೆ ಇದು ಸ್ಮಶಾನ ಆಗಿ ಹೋಗ್ತೈತಿ ಊರೆಲ್ಲದು. ಸೊ ಯಾರು ಅದ್ರ ಬಗ್ಗೆ.